ಬಿಡಲ್ಲ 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 ಬಿಡಲ್ಲ.
ಹೋಗ, ಅದೊಂಚೂರು ಸರಿ ಮಾಡೋ ಸೆಂಟ್ರು. ಅಲ್ಲ, ಮಾಡಿದ್ದು ಓಕೆ. ಈಗ ಅವಳಿಗೆ ಫೋಕಸ್ ಮಾಡ್ಬೇಕಲ್ಲ ಇಷ್ಟೊತ್ತಿನವರೆಗೂ. ಆಕ್ಷನ್ ರೆಡಿ, ಚೂರು ವೈಟ್ ಮಾಡ್ಬೋದು.
ಅಲ್ಲ, ಕೈ
ಆ, ಅದು ಅದಷ್ಟು ಮಾಡಿದ್ರಲ್ಲ, ಕಂಟಿನ್ಯೂಟಿ ಮಾಡೋಣ ಅಷ್ಟೇ.
ರೆಡಿ.
ರೋಲ್, ಆಕ್ಷನ್, ಮಂತ್ರ. ಒಂಚೂರು ಟೈಮ್ ತಗೊಳ್ಳಿ, ನಿಧಾನಕ್ಕಾಗಲಿ ಅದೆಲ್ಲ.
ಸ್ವಲ್ಪ ಲೆಫ್ಟ್ ನಾನು. ಓಕೆ, ರೆಡಿ.
ಟೈಟ್ ಮಾಡಿ ಸ್ವಲ್ಪ. ರೋಲ್, ಆಕ್ಷನ್, ಬನ್ನಿ. ಓಕೆ ಓಕೆ, ಅಲ್ಲೇ ರೋಲ್.
ಲುಕ್ ಅಲ್ಲೇನಾ?
ಇಲ್ಲ ಇಲ್ಲ ಸರ್.
ಹಾಂ,
ರೋಲಿಂಗ್.
ಆಕ್ಷನ್. ಕ್ಯಾಮ್ರಾ ಪಕ್ಕನೇ ನೋಡಿ. ಆಕ್ಷನ್.
ನನಗ್ ಮುಕ್ತಿ ಕೊಡಿಸ್ತೀರಾ?
ಇರಿ, ಡೈಲಾಗ್ ಬೇಡ, ಬರೀ ಟರ್ನ್ ಆನ್ಸರ್ ಮಾಡಿ. ರೋಲ್, ಹೇಳ್ತೀವಿ dialogue. Roll, action, look, dialogue.
ನನಗೆ ಮುಕ್ತಿ ಕೊಡಿಸ್ತೀರಾ?
Okay,
Shooting ಅಂತೂ ತುಂಬ ಚೆನ್ನಾಗಿ ನಡೀತು. ಆ್ಯಂಡ್ ನಿಮ್ಮೆಲ್ರಿಗೂ ಎಪಿಸೋಡ್ಸ್ ತುಂಬ ಇಷ್ಟ ಆಗಿದೆ ಅಂತಲೇ ಅನ್ಕೋತೀನಿ. ನಮ್ಮ ಟೆಕ್ನಿಷಿಯನ್ಸ್ ಅಂತೂ ಎಷ್ಟು ಪಟ ಪಟ ಅಂತ ಹೇಳಿ ಕೆಲಸ ಮಾಡ್ತಾಯಿದ್ರು ಅಂದರೆ, ನೋಡಿ ಇವನೇ ಅಭಿ, ಆ ರಂಗೋಲಿ ಮಂಡಲ ಎಲ್ಲ ಬಿಡಿಸಿದ್ದು ಆ ಹುಡುಗನೇ. ಅಲ್ಲಿ ನಮ್ಮ ಡೈರೆಕ್ಟರ್ ಸರ್ ನರೇಟ್ ಮಾಡ್ತಾ ಇದ್ದಾರೆ ಸೀನ್ ಯಾವ ರೀತಿ ಆಗುತ್ತೆ ಅಂತ ಹೇಳಿ ಆರ್ಟಿಸ್ಟಿಗೆ.
action.
ನನಗೆ ಮುಕ್ತಿ ಕೊಡಿಸ್ತೀರಾ? ನನ್ ಮಾತು ಕೇಳು.
ನಾನೇನು ತಪ್ಪು ಮಾಡಿದ್ದೀನಿ ಅತ್ತೆ, ನನ್ಗೆ ಯಾಕೆ ಅನ್ಯಾಯ ಮಾಡಿದ್ರಿ ಅಂತ ಕೈ ನೋಡಿ, ಹಿಡ್ಕೊಂಡಿರೋ ಕೈನ ಹಿಂಗೆ ತಿರುಗಿಸ್ಬಿಡ್ಬೇಕು. ಹೆಂಗೆ? ಹಾಂ, ಹಂಗೆ. ನೀವು ಮೇಡಮ್ ಕೈ ನೀವೇ ಹಿಂಗೆ ಮಾಡ್ಕೊಳ್ಳಿ. Roll, action.
ನಾನ್ ಏನ್ ತಪ್ಪು ಮಾಡಿದೆ ಅತ್ತೆ? ನನ್ಗೆ ಯಾಕೆ ಅನ್ಯಾಯ ಮಾಡಿದ್ರಿ?
ಒಂದು ಓ ಓ ಓ ಒಂದ್ಸಲ ಹಿಂಗೆ ಅಲ್ಲಿ ನೋಡಿ. ಹ್ಞೂ, ಹಿಡ್ಕೊ ಹಿಡ್ಕೊ, ಕೈ ಹಿಡ್ಕೊ, ಕೈ ಯಾಕೆ ಬಿಡೋದು? ರೆಡಿ. ಹ್ಞೂ, ನೋಡೋರ್ನ.
ನಾನ್ ಏನ್ ತಪ್ಪು ಮಾಡಿದ್ದೆ ಅತ್ತೆ? ಯಾಕೆ ನನಗೆ ಅನ್ಯಾಯ ಮಾಡಿದ್ರಿ?
ರೋಲ್, ಆಕ್ಷನ್.
ನಾನ್ ಏನ್ ತಪ್ಪು ಮಾಡಿದ್ದೆ ಅತ್ತೆ? ನನ್ಗೆ ಯಾಕೆ ಅನ್ಯಾಯ ಮಾಡಿದ್ರಿ?
ಆ, ಆ, ಗುರುಗಳೇ, ಗುರುಗಳೇ, ಏನಾದ್ರೂ ಮಾಡಿ.
ಇನ್ನೊಂದ್ಸಲ ಮಾಡೋಣ. ಕೈ ಜಾಸ್ತಿ ಮಾಡ.
ನನ್ಗೆ ಯಾಕೆ ಅನ್ಯಾಯ ಮಾಡಿದ್ರಿ?
ಗುರುಗಳೇ, ಗುರುಗಳೇ, ಏನಾದ್ರೂ ಮಾಡಿ. ಅಯ್ಯೋ ಗುರುಗಳೇ, ಏನಾದ್ರೂ ಮಾಡಿ ಗುರುಗಳೇ.
ನನ್ನ ಕೈ, ನನ್ನ ಕೈ.
ಕೀರ್ತಿ, ಕೀರ್ತಿ, ನನ್ನ ಬಿಟ್ಬಿಡು, ನನ್ನನ್ನೇನು ಮಾಡ್ಬೇಡ. ಅಮ್ಮ, ನನ್ನ ಕೈ. ಕೀರ್ತಿ, ಕೀರ್ತಿ, ನನ್ನ ಮಾತು ಕೇಳು ಕೀರ್ತಿ. ಆ, ಆ, ಅಮ್ಮ,
ಕಟ್ ಕಟ್ ಕಟ್.
ರಾಕ್ಷಸಿ ತರ ನನ್ನ ಕೈ ಹಿಡ್ಕೊಂಡಿದ್ದಾಳೆ ನೋಡಿ, ಏನಾದ್ರೂ ಮಾಡಿ. ಆ, ಅಮ್ಮ.
ಮಗಳೇ ಕಾವೇರಿ, ಅವಳು ನಿನ್ನ ಕೈ ಹಿಡಿದಿದ್ದಾಳೆ ಅಂದ್ರೆ ಅವಳಿಗೆ ನಿನ್ನಿಂದ ಉತ್ತರ ಬೇಕಿದೆ.
ಹೌದು, ನನ್ಗೆ ಉತ್ತರ ಬೇಕು.
ಹೌದು, ನನಗೆ ಉತ್ತರ ಬೇಕು, ನನಗಾಗಿರೋ ಎಲ್ಲ ಅನ್ಯಾಯಕ್ಕೂ ಉತ್ತರ ಬೇಕು. ಒಂದ್ಸಲ ಹೇಳಿ, ಅಲ್ಲಿ ನೋಡು.
ಹೌದು, ನನಗೆ ಉತ್ತರ ಬೇಕು. ನನ್ಗಾಗಿರೋ ಎಲ್ಲ ಅನ್ಯಾಯಕ್ಕೂ ಉತ್ತರ ಬೇಕು.
ರೆಡಿ, ರೋಲ್. ಕೈ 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 ತಿರುಗಿಸ್ಬೇಕು. ಆಕ್ಷನ್.
ಹೌದು, ನನ್ಗೆ ಉತ್ತರ ಬೇಕು. ನನ್ಗಾಗಿರೋ ಎಲ್ಲ ಅನ್ಯಾಯಕ್ಕೂ ನನ್ಗೆ ಉತ್ತರ ಬೇಕು.
ಒನ್ ಮೋರ್ ಮಾಡಿ. ಕೈ ನಾಲ್ದಲ್ಲಿ ಬಂದು ಕೂತ್ಕೋ. ನೀನು ಯಾರಿಂದ ಉತ್ತರ ಪಡ್ಕೋಬೇಕು ಅಂದ್ಕೊಂಡಿದ್ಯೋ ಅವರಿಂದ ಉತ್ತರ ಸಿಗುತ್ತೆ. ನನ್ನ ಹತ್ರ ಯಾವ ಉತ್ತರ ಇಲ್ಲ, ನಾನು ಬಿಟ್ಬಿಡು, ನಾನು ಬಿಟ್ಬಿಡು ಅಂತಾರೆ. ನಿಮ್ಮ ಹತ್ರನೇ ಇದೆ, ನೀವು ಉತ್ತರ ಕೊಡ್ಲೇಬೇಕು ಅಂತ ಇನ್ನೂ ತಿರುಗಿಸು ಕೈ. ಆಕ್ಷನ್.
ನನ್ನ ಹತ್ರ ನನ್ನ ಹತ್ರ ಯಾವ ಉತ್ತರನೂ ಇಲ್ಲ ಲಕ್ಷ್ಮಿ. ಲಕ್ಷ್ಮಿ ಅಲ್ಲ, ಕೀರ್ತಿ.
ಆಕ್ಷನ್.
ನನ್ನ ಹತ್ರ ಯಾವ ಉತ್ತರನೂ ಇಲ್ಲ ಕೀರ್ತಿ, ನನ್ನ ಬಿಟ್ಬಿಡು. ಅಮ್ಮ, ಅಮ್ಮ, ಅದೊಂದ್ಸಲ ಹೇಳಿ.
ನಿಮ್ಮ.
ಇವನು ರಮೇಶ ಅಂತ. ಜಡೇಜ ಅಣ್ಣ ಹಾಗೆ ರಮೇಶ ಇಬ್ಬರು ಸೇರಿಕೊಂಡು ನಮ್ಮ ಲಕ್ಷ್ಮೀ ಬಾರಮ್ಮ ಸೆಟ್ ಪ್ರಾಪರ್ಟಿನೆಲ್ಲ ನೋಡ್ಕೋತಾ ಇರ್ತಾರೆ. ಕೀರ್ತಿ ಆ್ಯಂಡ್ ಲಕ್ಷ್ಮಿ ತುಂಬ ಎಫರ್ಟ್ ಹಾಕಿ ಸೀನ್ಗಳನ್ನೆಲ್ಲ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ನಾವಲ್ಲಿ ಲೈವಲ್ಲಿ ನೋಡೋರ್ಗೆ ವಾವ್ ಸೂಪರಾಗಿ ಆ್ಯಕ್ಟಿಂಗ್ ಮಾಡ್ತಾರೆ ಅಂತ ಅನಿಸ್ತಾ ಇರುತ್ತೆ. ಆ್ಯಂಡ್ ನಿಮ್ಮೆಲ್ಲರ ಕಮೆಂಟ್ಸ್ ನಾವು ನೋಡ್ತಾ ಇದ್ದೀವಿ. ಎಲ್ ಎಲ್ರಿಗೂ ಇಬ್ಬರು ಆ್ಯಕ್ಟಿಂಗ್ ತುಂಬ ಇಷ್ಟಪಡ್ತಿದ್ದೀರಾ, thank you. ಅವ್ರ ಕಡೆಯಿಂದ ನಾನು thanks ಹೇಳ್ತೀನಿ ನಿಮಗೆ. ಆ್ಯಂಡ್ ನಮ್ಮ ಟೆಕ್ನಿಷಿಯನ್ ಹುಡುಗರು, ಏನು ಮೇಡಮ್ ಬರೀ ಆರ್ಟಿಸ್ಟ್ನ ಮಾತ್ರ ಕ್ಯಾಪ್ಚರ್ ಮಾಡ್ತೀರಾ, ನಮ್ಮನ್ನು ಯಾರನ್ನೂ ನೀವು ತೋರಿಸೋದೇ ಇಲ್ಲ ಅಂತ ರೇಗಿಸ್ತಾ ಇರ್ತಾರೆ. ಸೊ ಹಾಗಾಗಿ ಇವತ್ತು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಮ್ಮ ಟೆಕ್ನಿಷಿಯನ್ ಹುಡುಗರನ್ನ ನಾನು ನಿಮ್ಮೆಲ್ಲರ ಮುಂದೆ ತೋರಿಸ್ತಾ ಇದ್ದೀನಿ. ಅದು ಸುಮಂತ್ ಅಂತ, ನಮ್ಮ ಲಕ್ಷ್ಮೀ ಬಾರಮ್ಮ ಅಸೋಸಿಯೇಟ್ ಡೈರೆಕ್ಟರು. ಅಲ್ಲಿ ನಮ್ಮ ಡೈರೆಕ್ಟರ್ ಸರ್ ಕೂತಿದ್ದಾರೆ. ರಮೇಶ ಹೇಳ್ತಾ ಇದ್ದಾನೆ, ಮೇಡಮ್ ಅವ್ರನ್ನೆಲ್ಲ ಕ್ಯಾಪ್ಚರ್ ಮಾಡಿ ಅಂತ. ಇಲ್ಲಿ ನಮ್ಮ ಕಾವೇರಮ್ಮ ಸೀನ್ ಮುಗಿಸ್ಕೊಂಬಂದು ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದಾರೆ. ಇದು ನಾವು ನಾವು ಶೂಟ್ ಮಾಡಿದಂಥ ಆಶ್ರಮದ ಲೊಕೇಶನ್ನು ತುಂಬ ಚೆನ್ನಾಗಿತ್ತು. ನೇಚರ್ ಅಂತೂ ಸಿಕ್ಕಾಪಟ್ಟೆ ಸೂಪರಾಗಿತ್ತು. ತಂಪಾಗಿ ಗಾಳಿ ಬೀಸ್ತಾ ಇತ್ತು. ಎಲ್ಲರೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಕೊಂಡು ಈ ಸೀನ್ಗಳನ್ನೆಲ್ಲ ಮಾಡ್ತಾ ಇದ್ವಿ.
ಅತ್ತೆ, ಏನ್ ಮಾಡ್ತಿದ್ದೀರಾ? ದೆವ್ವ ಬಿಡ್ಸಕ್ಕೆ ಅಂದ್ರೆ ಏನ್ ಅರ್ಥ ಅತ್ತೆ? ನೀವ್ ಯಾವ ಕಾಲದಲ್ಲಿ ಇದ್ದೀರಾ, ಏನ್ ಮಾತಾಡ್ತಿದ್ದೀರಾ ಅಂತ ಗೊತ್ತಾಗ್ತಿದ್ಯಾ ನಿಮ್ಗೆ? ಯಾರಾದ್ರೂ ಕೇಳಿಸ್ಕೊಂಡ್ರೆ ನಗ್ತಾರಷ್ಟೇ. ನಕ್ರೆ ನಗ್ತಾರೆ, I don't care. ಎಲ್ಲಿಗೆ ಹೋಗ್ತಿದ್ಯಾ ಲಕ್ಷ್ಮಿ? ನಾನ್ ಹೇಳ್ತಾ ಇದ್ದೀನಿ, ಬಂದು ಮಂಡಲದಲ್ಲಿ ಕೂತ್ಕೋ.
ಆಕ್ಷನ್.
ನೋಡಿ ನೋಡಿ ಗುರುಗಳೇ, ಏನಾದ್ರೂ ಮಾಡಿ. ನೋಡಿ ಗುರುಗಳೇ, ದಯವಿಟ್ಟು ಏನಾದ್ರೂ ಮಾಡಿ ಗುರುಗಳೇ.
ಲಕ್ಷ್ಮಿ, ಬಂದು ಈ ಮಂಡಲದಲ್ಲಿ ಕೂತ್ಕೋ.
ಆಕ್ಷನ್.
ಮೃತ್ಯುಂಜಯ ಮಹಾದೇವ ತ್ರಾಹಿಮಾಂ ಶರಣಾಗತಂ.
ಅಷ್ಟು ವರ್ಷ ಅಷ್ಟೇ. ಕೀರ್ತಿ ಹೋಗ್ಬಿಡಿ. ಆನ್ ಸೈಡ್ ಒಳ್ಳೆ. Ready, roll, action. Okay okay, ಆ ಒಂಚೂರು ಡೌನ್ ಮಾಡಿ. ಗುರುಜಿ ಹೇಳಿದ ಅರ್ಥ ಆಗತ್ತೆ, ಆತ್ಮಕ್ಕೆ ಎಲ್ಲ ಅರ್ಥ ಆಗುತ್ತೆ. ದೇಹದ ಸಂಕೋಲೆ ಕಳಚಿಗಳ ನಂತರ ಎಲ್ಲ ಆತ್ಮಕ್ಕೂ ವಿಶೇಷ ಶಕ್ತಿ ಸಿಗುತ್ತೆ. ತೃಪ್ತ ಆತ್ಮಗಳು ಸ್ವರ್ಗ ಸುಖವಾಗಿ ಸ್ವರ್ಗ ನರಕಗಳ ಗಡಿದಾಡ್ತವೆ. ಅತೃಪ್ತ ಆತ್ಮಗಳು ಆಸೆ ಈಡೇರಿಕೆಗೆ ಇಲ್ಲೇ ಅಲಿತಿರ್ತವೆ, ಉತ್ತರಕ್ಕೆ ಹವಣಿಸ್ತಿರ್ತವೆ. ಸ್ವಲ್ಪ ಚಿನ್ನ ಬಿಡಿ, ಚೂರು ಟೈಟ್ ಮಾಡಿ.
ನಾನೆಲ್ರಿಗೂ ಸತ್ಯ ಗೊತ್ತು ಮಾಡೋದಕ್ಕೆ ಬಂದಿದ್ದೀನಿ.
ಸತ್ಯ ಯಾರಿಗೂ ಗೊತ್ತಾಗದೇ ಇರೋ ಸತ್ಯ ಎಲ್ರಿಗೂ ಸತ್ಯ ಯಾರಿಗೂ ಗೊತ್ತಾಗದೇ ಇರೋ ಸತ್ಯ ಎಲ್ರಿಗೂ ಗೊತ್ತಾಗಬೇಕು. ಆಕ್ಷನ್.
ಸತ್ಯ ಯಾರಿಗೂ ಗೊತ್ತಾಗದೇ ಇರೋ ಸತ್ಯ ಎಲ್ರಿಗೂ ಗೊತ್ತಾಗ್ಬೇಕು, ಎಲ್ರಿಗೂ ಗೊತ್ತಾಗ್ಬೇಕು.
ಸತ್ಯ ಯಾವ ಸತ್ಯ?
ಸತ್ಯ ಅವ್ರು ನನ್ಗೂ
ಹಂಗೆ ಇರಿ, ಹಂಗೆ ಇರಿ, ಹಂಗೆ ಇರಿ.
ಸತ್ಯ ಅವ್ರು ನನ್ಗೂ ಮಾಮ್ಗೂ ಏನ್ ಮಾಡಿದ್ರು ಅನ್ನೋ ಸತ್ಯ ಎಲ್ರಿಗೂ ಗೊತ್ತಾಗ್ಬೇಕು. ನಾನ್ ಗೊತ್ತು ಮಾಡ್ತೀನಿ, ನಾನ್ ಗೊತ್ತು ಮಾಡ್ತೀನಿ.
ಗುರುಜಿ, ನೀನೇನ್ ನ್ಯಾಯವಾದಿ ಅಲ್ಲ, ನ್ಯಾಯಾಧೀಶ ಅಲ್ಲ. ಹೀಗೆ ಇನ್ನೊಬ್ಬರ ದೇಹದಲ್ಲಿ ಕೂತು ಸತ್ಯ ಹೇಳ್ತೀನಿ ಅಂತ ದೇಹನ ದಂಡಿಸೋದು ತಪ್ಪಲ್ವ?
ಹ್ಮ್. ಸತ್ತೋರು ಬದುಕ್ದೋರ್ ದೇಹಕ್ಕೆ ಹಿಂಸೆ ಕೊಡೋದು ತಪ್ಪು, ಆದ್ರೆ ಬದುಕ್ದೋರ್ ಬದುಕ್ದೋರ್ ದೇಹಕ್ಕೆ ಹಿಂಸೆ ಕೊಡೋದು ತಪ್ಪಲ್ವಾ?
ಬದುಕಿದ್ದೋರು
ತಪ್ಪಲ್ವಾ? ಹೇಳಿ ಅತ್ತೆ, ತಪ್ಪಲ್ವಾ? ನೀವು ನನಗೆ ಹಿಂಸೆ ಕೊಟ್ಟಿದ್ ತಪ್ಪಲ್ವಾ? ನನ್ ಹಿಂದೆ
ಆತ್ಮ ಸುಳ್ಳು ಹೇಳಲ್ಲ ತಾಯಿ. ಅದೇನಿದ್ರು ಮನುಷ್ಯನ ಸಂಕುಚಿತದ ಮನೋಭಾವ. ಆತ್ಮದ ಉದ್ದೇಶ ನಿಖರವಾಗಿದೆ. ಅದು ಯಾರಿಗೂ ಕೆಡುಕು ಮಾಡಕ್ ಬಂದಿಲ್ಲ. ಅದರ ನೋವು ಪ್ರಶ್ನೆ ಕೇಳ್ತಿದೆ. ನೀವು ಉತ್ತರ ಕೊಡ್ಬೇಕು. ನಾನೇನು ಮಾಡಿಲ್ಲ, ನನ್ನ ಹತ್ರ ಉತ್ತರ ಇಲ್ಲ. ಉಡಾಫೆ ಉತ್ತರ ಬೇಡ ತಾಯಿ. ಇದು ಸತ್ಯ ಕೇಂದ್ರ, ಸುಳ್ಳು ನಡೆಯಲ್ಲ. ಸತ್ಯ ಯಾರನ್ನೂ ಸುಮ್ಮನೆ ಬಿಡಲ್ಲ, ನಿಮ್ಮನ್ನಂತೂ ಖಂಡಿತ ಸುಮ್ಮನೆ ಬಿಡಲ್ಲ. ಗುರುಜಿ ಏನ್ ಹೇಳ್ತಿದ್ದೀರಾ? ನಾನು ಹೇಳ್ತಿರೋದಲ್ಲ, ಹೆಣ್ಣಿನ ಆತ್ಮ ಹೇಳ್ತಿರೋದು. ನಿಮ್ಮಿಂದ ಏನೋ ವೇದನೆ ಆಗಿದೆ, ನಿವಾರಣೆ ಆಗ್ಬೇಕು ಅನ್ನೋದು ಆತ್ಮದ ಆಗ್ರಹ. ಅವಳೇನೋ ಬೆಪ್ಪೆ ಅಂತ ಬಾಯಿ ಬಂದಾಗ ಹೇಳ್ತಾಳೆ ಅಂತ ನೀವು ಹೇಳ್ತಿರಲ್ಲ ಗುರುಜಿ. ಅದೇನ್ ಬೇಕೋ ಪೂಜೆ ಮಾಡಿ, ಮಾತಾಡ್ಸೋದೇ ಬೇಡ. ಈ ಗಾಜಿನ ಬಾಟ್ಲಲ್ಲೇ ಇದ್ರಲ್ಲ ಆತ್ಮ ಬಂಧನ ಮಾಡ್ಬಿಡಿ, ದುಡ್ಡು ಎಷ್ಟು ಬೇಕಾದ್ರೂ ಖರ್ಚಾಗ್ಲಿ. ಹಣದ ವ್ಯವಹಾರ ಸತ್ತೋರ್ನ ಚಟ್ಟ ಕಟ್ಟಿ ಗುಂಡಿಗಿಡೋವರೆಗೂ ಮಾತ್ರ ತಾಯಿ. ಆತ್ಮದ ಲೋಕದಲ್ಲಿ ಹಣಕ್ಕೆ ಬೆಲೆ ಇಲ್ಲ. ಬದುಕಿರುವವರೆಗೂ ಅಷ್ಟೇ ದುಡ್ಡು ದುಡ್ಡು ಅಂತ ಸಾಯೋದು, ಸತ್ತ ಮೇಲೆ ಬೆಲೆ ಇಲ್ಲ. ಬಿಡಲ್ಲ.
ನಾನು ನಿಮ್ಮನ್ ಬಿಡಲ್ಲ, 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 ಬಿಡಲ್ಲ.
ಹೋಗ, ಅದೊಂಚೂರು ಸರಿ ಮಾಡೋ ಸೆಂಟ್ರು. ಅಲ್ಲ ಮಾಡಿದ್ದು ಓಕೆ, ಈಗ ಅವಳದು ಫೋಕಸ್ ಮಾಡ್ಬೇಕಲ್ಲ ಎಷ್ಟೊತ್ತಿನ ಅವಳದು. ಓಕೆ, ಒಂದ್ಸಲ ಎದ್ಬಿಡಿ, ಇಲ್ಲಿರೋದು ಮಾಡ್ಕೊಂಡ್ಬಿಡೋಣ. ಅಲ್ಲಿಗೆ ಅಲ್ಲಿಗೆ ಸರಿ ಮಾಡ್ಬೇಕು, ಜಾಸ್ತಿ ಅಲ್ಲ. ಏ ಬಾರೋ.
ರಜನಿ ಅಕ್ಕ, ಹೆಂಗಿತ್ತು ರಂಗೋಲಿ ಪುಡಿ? ಅಲ್ಲೆಲ್ಲ ಕವರ್ಗೆ ಎತ್ತುತ್ತಾ ಇದ್ದಾನೆ ರಂಗೋಲಿ ಪುಡಿದು ಮಂಡಲ.
ಏನ್ ನಡೀತಾ ಇದೆ ಇಲ್ಲಿ?
ಸಾರಿ.
ಲಕ್ಷ್ಮಿ ಹೇಳ್ತಿದ್ದಾರೆ, ವಾವ್ ವೈಶ್ ಕೂಡ ಬಂದ, ವಾವ್ ವೈಶ್ ಕೂಡ ಬಂದ. ಹೇಳಿ ಹೇಳಿ ಬೇಗ ಹೇಳಿ, ನೀವೇನ್ ಮಾಡಿದೀರಿ ಅಂತ ವೈಶ್ಗೂ ಗೊತ್ತಾಗ್ಲಿ ಹೇಳಿ. ಓಕೆ ಸುಪ್ರೀತಾ ಕ್ಲೋಸು, ವೈಷ್ಣವ್ರು ಹಂಗೆ ಇರಲಿ. ರೋಲ್ ಆಕ್ಷನ್. ತಪ್ಪ ಎಂತ ಕೆಲಸ ಮಾಡ್ಬಿಟ್ಟಿಯಪ್ಪ,
ಸರಿಯಾಗೇ ಮಾಡಿದ್ದೀನಿ ಗುರುಗಳೇ.
ಏನ್ ಮಾಡ್ತಿದ್ರ ನೀವೆಲ್ಲ? ಅವ್ರಲ್ಲಿ ಕೂತ್ಕೊಂಡು ಕೈ ಕಾಲು ಬಡಿತಿದಾರೆ, ನೀವೆಲ್ಲ ತಮಾಷೆ ನೋಡ್ತಿದ್ದೀರಾ?
ಏನ್ ಮಾಡ್ತಿದ್ದೀರಾ ನೀವೆಲ್ಲ? ಅವ್ರಲ್ಲಿ ಕೂತ್ಕೊಂಡು ಕೈಕಾಲು ಬಡಿತಿದ್ದಾರೆ, ನೀವೆಲ್ಲ ಏನ್ ತಮಾಷೆ ನೋಡ್ತಿದ್ದೀರಾ?
ಅಮ್ಮ ಏನಮ್ಮ ಇದೆಲ್ಲ?
ಅಮ್ಮ ಏನಮ್ಮ ಇದೆಲ್ಲ?
ನೀನ್ ಆ ಕಡೆ ಅಂತಿರ್ಬೇಕು, ನನ್ನ ಮಾತು ಕೇಳು ಪುಟ್ಟ, ಹೀಗೆಲ್ಲ ಅರ್ಧಕ್ಕೆ ಎದ್ದು ಹೋಗ್ಬಾರ್ದು. ಕೀರ್ತಿನಲ್ಲಿ ಲಕ್ಷ್ಮಿನಲ್ಲಿ ಕೀರ್ತಿನಲ್ಲಿ ಕೂರ್ಸು, ಅವಳು ಇಲ್ಲ ಅಂದ್ರೆ ಬಿಡಲ್ಲ ನೋಡು ಕೀರ್ತಿ. ಯಾವ ಕೀರ್ತಿ ಅಮ್ಮ? ಇವಳು ನನ್ನ ಹೆಂಡತಿ ಮಹಾಲಕ್ಷ್ಮಿ. ಆಕ್ಷನ್.
ಯಾವ ಕೀರ್ತಿ ಅಮ್ಮ? ಇವಳು ನನ್ನ ಹೆಂಡತಿ ಮಹಾಲಕ್ಷ್ಮಿ.
ನಾನು ಮಹಾಲಕ್ಷ್ಮಿ ಅಲ್ಲ, ನಾನು ಕೀರ್ತಿ ವೈಶ್.
ಏ ಇದೆ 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 ಇರಮ್ಮ. ಆಕ್ಷನ್. ನನ್ನ ಹೆಂಡತಿ ಮಹಾಲಕ್ಷ್ಮಿ. ರೀ ಮಹಾಲಕ್ಷ್ಮಿ, ನಿಮ್ಗೇನ್ ತಲೆ ಕೆಟ್ಟಿದ್ಯಾ?
ರೀ ಮಹಾಲಕ್ಷ್ಮಿ, ನಿಮ್ಗೇನ್ ತಲೆ ಕೆಟ್ಟಿದ್ಯಾ?
ನಾನು ಮಹಾಲಕ್ಷ್ಮಿ ಅಲ್ಲ, ನಾನು ಕೀರ್ತಿ. ನನಗೆ ಸತ್ಯ ಬೇಕು, ಸತ್ಯ ಬೇಕು, ಸತ್ಯ ಹೇಳಿ, ಲಕ್ಷ್ಮಿ ಹೇಳಿ, ಲಕ್ಷ್ಮಿ ಸತ್ಯ ಏನು ಅಂತ ಹೇಳಿ.
Okay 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 ರೀ ಹಂಗೆ ಇರಿ. ಓಕೆ ಒಂದು ಸುಪ್ರೀತ್.
ಒಂದು ಸಲ ಹಾಕಿದ್ದು ಮಂಡಲ ಎಲ್ಲ ತೆಗೆದ್ಬಿಟ್ಟಿದ್ವಿ ಬೇರೆ ಸೀನ್ಸ್ಗಳೆಲ್ಲ ಮಾಡೋದಕ್ಕೆ. ಈಗ ಮತ್ತೆ ಮಂಡಲ ಹಾಕ್ತಾ ಇದ್ದೀವಿ. ನೀವಾಗಲೇ ನೋಡಿದ್ರಲ್ಲ, ಕೀರ್ತಿ ಲಕ್ಷ್ಮಿ ಫುಲ್ಲು ರಂಗೋಲಿ ಪುಡಿನೆಲ್ಲ ಮೇಲೆ ಹೆರ್ಚೋದು. ಈಗ ಆ ಸೀನ್ ಮಾಡೋದಕ್ಕೋಸ್ಕರ ಮತ್ತೆ ಮಂಡಲ ರೆಡಿ ಮಾಡ್ತಾ ಇದ್ದೀವಿ. ಅರ್ಜೆಂಟ್ ಅರ್ಜೆಂಟು ಬೇಗ ಬೇಗ, ಪಾಪ ಹುಡುಗರು ಟೈಮ್ ಇಲ್ಲ ಅಂತ ಒದ್ದಾಡ್ತಾಯಿದ್ರು. ನಾನು ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿದೆ. ಫಸ್ಟ್ ಟೈಮ್ ಮಂಡಲ ಹಾಕಿದಾಗಲೂ ಸಹಾಯ ಮಾಡಿದ್ದೆ, ಈಗಲೂ ಸಹಾಯ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವಾಯ್ಸ್ ಓವರ್ ಕೊಡಬೇಕಾದ್ರೆ ನನಗೆ ಹುಷಾರಿರಲಿಲ್ಲ, ಹಾಗಾಗಿ ವಾಯ್ಸ್ ನಿಮ್ಗೆ ಇಷ್ಟ ಆಗದೇ ಇರ್ಬೋದು.